ವಿಶೇಷವಾಗಿ ಏನು ಪಹಲ್ಗಾಂವ್ ದಾಳಿ, ಅಮಾಯಕರ ಹತ್ಯೆ, ಇದಾದ ನಂತರ ಏನೋ ಏನೋ ಡೆವಲಪ್ಮೆಂಟ್ಗಳಾಯಿತು. ಅದರ ಆಧಾರದ ಮೇಲೆ ಭಾರತ ಪಾಕಿಸ್ತಾನ ಮಧ್ಯದಲ್ಲಿ ಯುದ್ಧ ಆರಂಭ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಯಿತು. ಇದೆಲ್ಲದರ ಮಧ್ಯದಲ್ಲಿ ಇವತ್ತು ಈ ದೇಶದಲ್ಲಿ ಒಂದು ಜವಾಬ್ದಾರಿಯುತವಾಗಿರುವಂಥ ವಿರೋಧ ಪಕ್ಷ ಕಾಂಗ್ರೆಸ್ಸಿನ ನಾಯಕರ ಹೇಳಿಕೆಗಳು, ಇದೆಲ್ಲ ಒಂದು ರೀತಿಯ ವಾತಾವರಣ ನಿರ್ಮಾಣ ಮಾಡುವಲ್ಲಿ ಇವತ್ತು ಸಹಕಾರಿಯಾಗಿದೆ. ನೋಡ್ರಿ, ಯಾವಾಗ ಪಹಲ್ಗಾಮ್ನಲ್ಲಿ ದಾಳಿ ಆಯಿತು, ತಕ್ಷಣ ಭಾರತ ಸರ್ಕಾರ ಅದರ ಬಗ್ಗೆ ಬಹಳ ದೊಡ್ಡ ಪ್ರತಿರೋಧವನ್ನ ತೋರಿ ಜಗತ್ತಿನಾದ್ಯಂತ ಎಲ್ಲ ರಾಷ್ಟ್ರಗಳು, ವಿಶ್ವಸಂಸ್ಥೆಯನ್ನು ಸೇರಿದಂತೆ ಜಗತ್ತಿನ ಎಲ್ಲ ರಾಷ್ಟ್ರಗಳ ವಿಶ್ವಾಸಕ್ಕೆ ತೆಗೆದುಕೊಂಡು ನೇರವಾಗಿ 9 ಭಯೋತ್ಪಾದನಾ ಕೇಂದ್ರಗಳ ಮೇಲೆ ದಾಳಿ ಮಾಡ್ತು ಭಾರತ. ಆ ದಾಳಿ ಮಾಡುವ ಮೊದಲು ಮಧ್ಯಾಹ್ನದೊಳಗೆ ನೀವೆಲ್ಲರ ಗಮನಕ್ಕದ, ಮಾಧ್ಯಮದವರೇ ನೀವು ತೋರಿಸಿದಿರಿ, ಯಾವತ್ತು 9 ಉಗ್ರಗಾಮಿ ತಾಣಗಳ ಮೇಲೆ ದಾಳಿ ಮಾಡ್ತು ಭಾರತ. ವಿರೋಧ ಪಕ್ಷದ ನಾಯಕರಾಗಿರುವಂತಹ, ಕೇಂದ್ರದ ಲೋಕಸಭಾ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಸನ್ಮಾನ್ಯ ರಾಹುಲ್ ಗಾಂಧಿಯವರ ಜೊತೆಗೆ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಭೆ ಮಾಡಿದ್ರು. ಅಷ್ಟರ ಮಟ್ಟಿಗೆ ನಾವೆಲ್ಲ ಒಂದಾಗಿ ಒಂದು ಅಭಿಪ್ರಾಯವನ್ನು ಮೂಡಿಸಿಕೊಂಡು ಜಗತ್ತಿನ ಎಲ್ಲ ರಾಷ್ಟ್ರಗಳ ಬಳಿಯೂ ನಮ್ಮ ಭಾರತದ ಸ್ಟ್ಯಾಂಡ್ ಬಗ್ಗೆ ಒಂದು ಕ್ಲಾರಿಟಿ, ದೇಶದ ಎಲ್ಲ ರಾಜಕೀಯ ಪಕ್ಷಗಳ ಸರ್ವಪಕ್ಷಗಳ ಸಭೆ, ವಿರೋಧ ಪಕ್ಷದ ನಾಯಕರನ್ನು ಒಳಗೊಂಡಂತೆ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಬಹಳ ದೊಡ್ಡ ಕ್ರಮ ತೆಗೆದುಕೊಂಡು ಆಕ್ರಮಣ ಮಾಡಿ ಭಯೋತ್ಪಾದನಾ ಲಾಂಚ್ ಪ್ಯಾಡ್ 9 ಹೊಡೆದು ಹಾಕುವ 9 ಲಾಂಚ್ ಪ್ಯಾಡ್ಗಳನ್ನು ನ್ಯೂಟ್ರಲೈಸ್ ಮಾಡುವ, ನಿಷ್ಕ್ರಿಯಗೊಳಿಸುವ ಕೆಲಸ ಮಾಡ್ತು. ಅದರ ಪರಿಣಾಮವಾಗಿ ಪಾಕಿಸ್ತಾನದ ಮಿಲಿಟರಿ ನಾವು ಭಯೋತ್ಪಾದನೆಯನ್ನು ನಿವಾರಿಸುವ ಹೋರಾಟದ ಉದ್ದೇಶದಿಂದ ಆಪರೇಷನ್ ಸಿಂಧೂರ್ ಭಾರತ ಆರಂಭ ಮಾಡಿದೆ. ನಮ್ಮ ಗುರಿ ಯಾವುದಿತ್ತು? ನಮ್ಮ ಗುರಿ ಅಮಾಯಕರನ್ನ ಹತ್ಯೆ ಮಾಡಬೇಕು ಭಾರತ ದೇಶದಲ್ಲಿ ಬಂದು, ಆ ಮೂಲಕ ಕಾಶ್ಮೀರದಲ್ಲಿ ಸಹಜ ಸ್ಥಿತಿ ಮರಳೋದನ್ನ ಹಾಳು ಮಾಡಬೇಕು ಅನ್ನುವಂಥ ದುರುದ್ದೇಶದೊಂದಿಗೆ, ಇವನ್ ಇಲ್ಲಿ ಮತೀಯ ಗಲಭೆಗಳನ್ನು ಸೃಷ್ಟಿಸುವ ದುರುದ್ದೇಶದೊಂದಿಗೆ ಏನು ಅಮಾಯಕರ ಹತ್ಯೆ ಮಾಡಿದ್ರು ಭಾರತ ದೇಶದೊಳಗೆ ಇದಾಗಬೇಕು ಅನ್ನುವಂಥದ್ದು, ಅದನ್ನೆಲ್ಲ ಗಮನಿಸಿಕೊಂಡು ನಾವು ಉಗ್ರಗಾಮಿಗಳ ಇದರ ಮೇಲೆ ಅಟ್ಯಾಕ್ ಮಾಡಿದಾಗ ಸರ್ ಮಧ್ಯದಲ್ಲಿ ಬಂದಿದ್ದು ಪಾಕಿಸ್ತಾನ ಆರ್ಮಿ, ಪಾಕಿಸ್ತಾನದ ಸೇನೆ, ಪಾಕಿಸ್ತಾನದ ಡ್ರೋನ್ಗಳ ಮೂಲಕ ನಮ್ಮ ಮೇಲೆ ಅಟ್ಯಾಕ್ ಮಾಡುವಂತ ಪ್ರಯತ್ನ ಮಾಡಿದ್ರು. ಆಪರೇಷನ್ ಸಿಂಧೂರ್ ಅನ್ನೋದು ಭಯೋತ್ಪಾದನೆ ವಿರುದ್ಧದ ಬಹಳ ದೊಡ್ಡ ಯುದ್ಧ ಅನ್ನುವಂಥದ್ದು ಭಾರತ ಯಾವತ್ತಿದ್ದು ಸ್ಪಷ್ಟತೆಯನ್ನು ಹೊಂದಿತ್ತು. ಸರ್ವ ಪಕ್ಷಗಳ ಸಭೆಯಲ್ಲೂ ಅದರ ಬಗ್ಗೆ ಸ್ಪಷ್ಟತೆ ಇತ್ತು.
ಆದ್ರೆ ಯಾವಾಗ ಪಾಕಿಸ್ತಾನದ ಆರ್ಮಿ ಇದಕ್ಕೆ ಮಧ್ಯದಲ್ಲಿ ಬಂತು ಭಯೋತ್ಪಾದನೆ ವಿರುದ್ಧ ಹೋರಾಟದೊಳಗ, ಆಗ ಬಹಳ ಸ್ಪಷ್ಟವಾಗಿ ಅದನ್ನೂ ಕೂಡ ನ್ಯೂಟ್ರಲೈಸ್ ಮಾಡುವ, ಅದನ್ನು ಕೂಡ ಎದುರಿಸುವ ಯುದ್ಧ ಅನಿವಾರ್ಯ ಆಯಿತು, ಯುದ್ಧ ಆರಂಭ ಆಯಿತು. ಬಹಳ ಸ್ಪಷ್ಟವಾಗಿ ಕೇಂದ್ರದ ಸರ್ಕಾರ, ವಿಶೇಷವಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು, ರಕ್ಷಣಾ ಸಚಿವರು ಕಾಲ ಕಾಲಕ್ಕೆ ನಮ್ಮ ಮಿಲಿಟರಿಯ ಸ್ಪೋಕ್ಸ್ ಪರ್ಸನ್ ಏನೇನಾಗ್ತಿದೆ ಅನ್ನುವಂಥದ್ದು ಹೇಳ್ತಿರೋದು ಅದೆಲ್ಲ ಅಧಿಕೃತವಾಗಿರುವಂಥ ಸಂಗತಿ. ದುರ್ದೈವೇನಂದ್ರೆ ನನ್ನ ಹತ್ರ ಸಾಕಷ್ಟು ಕಾಂಗ್ರೆಸ್ಸಿಗರು ಮಾಡ್ತಿರೋ ಟೀಕೆ ಟಿಪ್ಪಣಿಗಳಿಗೆ ಉತ್ತರ ಇದೆ. ಆದ್ರೆ ನಿಮ್ಮೆಲ್ಲರ ಮೂಲಕ ನಾನು ಕಾಂಗ್ರೆಸ್ ಒಂದು ಮಾತನ್ನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗ ಈ ಎಲ್ಲ ಸಂಗತಿಗಳನ್ನ ಚರ್ಚೆ ಮಾಡುವ ಸಮಯವಾ ಅಂತ ಅವ್ರಿಗೆ ಏನೇನು ಪ್ರಶ್ನೆ ಕೇಳಬೇಕಂತದ ನನಗೇನು ಅದ್ರ ಬಗ್ಗೆ ಆಕ್ಷೇಪಣೆ ಇಲ್ಲ. ನೀವು ಪ್ರಶ್ನೆ ಕೇಳಿ ಉತ್ತರ ಕೊಡುವಂತ ಸಮರ್ಥ ನಾಯಕರು ಈ ದೇಶದ ಪ್ರಧಾನಮಂತ್ರಿಗಳು ನಮ್ಮಲ್ಲಿದ್ದಾರೆ. ನರೇಂದ್ರ ಮೋದಿ ಅವರು ಉತ್ತರ ಕೊಟ್ಟೆ ಕೊಡ್ತಾರೆ. ಆದ್ರೆ ಎಲ್ಲಿ ಕೇಳಬೇಕು, ಯಾರು ಕೇಳಬೇಕು ಅನ್ನೋದು ಬಹಳ ಸೂಕ್ಷ್ಮವಾದಂಥ ವಿಷಯ.
ಅದು ಗೊತ್ತೇ ಇಲ್ಲ.
ಈ ರಾಜ್ಯದ ಮಂತ್ರಿಗಳು ನೋಡ್ರ, ಪ್ರಿಯಾಂಕ್ ಖರ್ಗೆ ಅವರು, ಈ ಕೃಷ್ಣ ಬೈರೇಗೌಡರು, ಇವ್ರಿಗೆಲ್ಲ ಏನಾಗ್ಯದ ಗೊತ್ತಿಲ್ಲ ನನಗೆ.
ರಾಮಲಿಂಗ ರೆಡ್ಡಿ ಅವರು.
ರಾಮಲಿಂಗ ರೆಡ್ಡಿ ಅವರು ನೋಡ್ರಿ, ನಿಮ್ಮ ಕೇಂದ್ರದೊಳಗ ಲೋಕಸಭೆಯೊಳಗ ನಿಮ್ಮ ನಾಯಕರದಾರ, ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರದಾರ, ಅವರು ಕೇಂದ್ರ ಸರ್ಕಾರ ಜೊತೆಗೆ ಪರಸ್ಪರ ಚರ್ಚೆಗಳಲ್ಲಿದ್ದಾರೆ. ನೀವು ಬೀದಿಯಲ್ಲಿ ನಿಂತ್ಕೊಂಡ್ಬಿಟ್ಟು ಯುದ್ಧದ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಮಾಡುವ ಮೂಲಕ ರಾಜಕಾರಣಕ್ಕೆ ಅದನ್ನು ಎಳೆಯುವಂತಹ ಪ್ರಯತ್ನ ಏನ್ ಮಾಡ್ತಿದ್ದೀರಿ? ಇದು ಅಕ್ಷಮ್ಯ ಅನ್ನುವಂಥ ಮಾತನ್ನು ಬಹಳ ಸ್ಪಷ್ಟ ಹೇಳ್ತೇನೆ. ಯುದ್ಧದ ಕುರಿತು, ರಾಷ್ಟ್ರೀಯ ಭದ್ರತೆ ಕುರಿತು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೆಗೆದುಕೊಳ್ಬೇಕಾಗಿರುವ ನಿಲುವನ್ನು ಕುರಿತು ಅದೇನ್ ಬಾಡಿ ಲ್ಯಾಂಗ್ವೇಜ್ ಆ ಪ್ರಿಯಾಂಕ್ ಖರ್ಗೆ ಅವರು ಮಾತಾಡೋದು ಮಾಡ್ಬೇಕಾದ್ರೆ ಅವ್ರ ಬಾಡಿ ಲ್ಯಾಂಗ್ವೇಜ್ ಬಳಸೋ ಶಬ್ದ ಸರ್ ಸಮಾಜ ಗಮನಿಸ್ಲಕತ್ತದ. ನೀವು ಯಾರ ಬಗ್ಗೆ ಮಾತಾಡಕತ್ತೀರಿ, ಏನ್ ಮಾತಾಡಕತ್ತೀರಿ, ನಿಮ್ಮ ಸ್ತರ ಏನು, ಯಾವ ಸ್ತರದ ವಿಷಯ ಮಾತಾಡಕತ್ತೀರಿ? ಸ್ವತಃ ನಿಮ್ ತಂದೆ ರಾಷ್ಟ್ರೀಯ ಅಧ್ಯಕ್ಷರಾದ್ರ ಕಾಂಗ್ರೆಸ್ ಇಂದ, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರದಾರ. ಇವತ್ತು ರಾಹುಲ್ ಗಾಂಧಿ ಅವರು ಲೋಕಸಭೆ ವಿರೋಧ ಪಕ್ಷದ ನಾಯಕರದಾರ. ಯಾಕೆ ಅವ್ರು ಕೇಳಕ್ಕಾಗೋದಿಲ್ಲ? ನೀವೊಬ್ರು ರಾಜ್ಯದ ಒಂದು ರಾಜ್ಯ ಸರ್ಕಾರದ ಮಂತ್ರಿಯಾಗಿ ಪ್ರಧಾನಮಂತ್ರಿ ಟ್ರಂಪ್ ಅಂತಾರಾಷ್ಟ್ರೀಯ ಇದ್ರ ಬಗ್ಗೆ ಎಷ್ಟು ಸಡಿಲ ನಾಲಿಗೆಯಿಂದ ಮಾತಾಡೋದು, ಎಷ್ಟು ಸಡಿಲ ನಾಲಿಗೆಯಿಂದ ಅದನ್ನು ಕೇಳೋದು, ಇದು ಕಾಂಗ್ರೆಸ್ ಒಂದು ನಿಲುವು ತೊಳಬೇಕಾದ ಕಾಲಖಂಡ ಅಂತ ಭಾವಿಸ್ತೀನಿ ಸರ್. ಸರ್, ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು ಏನ್ ಟ್ವೀಟ್ ಮಾಡಿದ್ರು? ಯುದ್ಧ ಬೇಡ ಅಂತ ಟ್ವೀಟ್ ಮಾಡೋದು. ಅದಕ್ಕೆ ಉಪಮುಖ್ಯಮಂತ್ರಿ ರಿಯಾಕ್ಷನ್ ಕೇಳಿದ್ರ ಅವ್ರ ಯುದ್ಧ ಬೇಡ ಅನ್ನೋದ್ರ ಬಗ್ಗೆ ನಾ ರಿಯಾಕ್ಟ್ ಮಾಡಲ್ಲ ಅಂತ ಹೇಳ್ತಾರೆ. ಇಲ್ಲಿ ಬೇರೆ ಸಚಿವರು ಕೇಳಿದ್ರ ಯುದ್ಧ ಬೇಕು ಅಂತ ಹೇಳಿ ಹೇಳಿಕೆ ಕೊಡ್ತಾರೆ. ಏನ್ ಕಾಂಗ್ರೆಸ್ನೊಳಗ ಒಂದ್ ಏನಾರ ಒಂದು ಈ ದೇಶ ಯುದ್ಧ ಎದುರಿಸಕತ್ತದ ಒಂದ್ ಸೂತ್ರದ ನಿಮ್ಮಲ್ಲಿ ಏನಾರ?
ತಾರತಮ್ಯ.
ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರ ಯುದ್ಧ ಬೇಡ ಅಂತೇಳಿ. ಅವ್ರು ಸೋಷಿಯಲ್ ಮೀಡಿಯಾದವ್ರು ಏನ್ ಮಾಡಿದ್ರಿ ಸರ್? ಕಾಂಗ್ರೆಸ್ಸಿನ ಸೋಷಿಯಲ್ ಮೀಡಿಯಾದವರು ಶಾಂತಿ ಬೇಕು ಅಂತ ಟ್ವೀಟ್ ಮಾಡ್ತಾರೆ ಯುದ್ಧ ಆರಂಭ ಆದಾಗ. ಯುದ್ಧ ಬಹಳ ಪೀಕಿಗೆ ಹೋಗಿ ಇದ್ರ ಎಲ್ಲಿ ಕ್ರೆಡಿಟ್ ಸಿಕ್ತು ಅಂತೇಳಿ ಇಂದಿರಾ ಗಾಂಧಿ ಅವರು ಹೇಳೋದು ಕರ್ಕೊಂಡ್ಬರುವಂತ ಪ್ರಯತ್ನ ಮಾಡ್ತೀರಿ ನೀವು. ಬಾಂಗ್ಲಾದೇಶದ ಯುದ್ಧವನ್ನ, ಬಾಂಗ್ಲಾ ವಿಭಜನೆ, ಪೂರ್ವ ಪಾಕಿಸ್ತಾನ ಪಶ್ಚಿಮ ಪಾಕಿಸ್ತಾನ ವಿಭಜನೆಯ ವಿಷಯವನ್ನ ಈ ಯುದ್ಧದ ಟೈಮಲ್ಲಿ ನೀವು ಚರ್ಚೆ ಮಾಡಿಸ್ ಬಯಸ್ತೀರಿ.
ಏನ್ ಉದ್ದೇಶ ನಿಮ್ದು? ಈ ದೇಶ ಯುದ್ಧ ಎದುರಿಸ್ತಿರ್ಬೇಕಾದ್ರ ದೇಶದ ಒಳಗಡೆ ಈ ರೀತಿಯ ಚರ್ಚೆ ಮಾಡುವಂಥದ್ದು, ಅಪಸ್ವರ ಎತ್ತುವಂತ ಉದ್ದೇಶ ಏನು ಸರ್? ನಮ್ಮ ಸಂಸದರು ಅದಾರ, ಅವ್ರು ಹೇಳ್ತಾರೆ ಈ ವಿಷಯದೊಳಗೆ. ಲೋಕಸಭೆ ಕರಿಬೇಕಾ ಸರ್? ಅದನ್ನ ಯಾರು ಆಗ್ರಹ ಮಾಡ್ಬೇಕು, ಎಲ್ಲಿ ಆಗ್ರಹ ಮಾಡ್ಬೇಕು, ಅವ್ರು ಮಾಡ್ಬೇಕಲ್ಲ. ಏನ್ ಕಾಂಗ್ರೆಸ್ ಏನ್ ಮಾಡೋದು ಅರ್ಥ ಆಗ್ತಿಲ್ಲ. ನಿನ್ನೆ ಅದೇ ಸೋಷಿಯಲ್ ಮೀಡಿಯಾದವರು ಒಂದು ಟ್ವೀಟ್ ಮಾಡ್ತಾರ, ಕಾಶ್ಮೀರ ಪಾಕಿಸ್ತಾನ ಭಾಗ ಅನ್ನೋಂಗ್ ಮಾಡ್ಯಾರ ಇಲ್ಲ ಹೇಳ್ರಿ ನೀವಲ್ಲರು. ಸರ್, ಕಾಂಗ್ರೆಸ್ ಒಂದ್ ರೀತಿ ಹತಾಶೆಯಿಂದ ಸಮಚಿತ್ತತೆಯನ್ನು ಕಳ್ಕೊಂಡದ, ಮಾನಸಿಕ ಸ್ಥೀಮಿತವನ್ನ ಕಳ್ಕೊಳ್ತಾ ಇದೆ. ಯುದ್ಧದ ಸಂದರ್ಭದೊಳಗ Bijapur ಬೀದಿಯೊಳಗ ನಿಂತ್ಕೊಂಡು ಮಾಧ್ಯಮದವ್ರನ್ನ ಉದ್ದೇಶಿಸಿ ನಮ್ಮ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಏನ್ ಪ್ರಶ್ನೆ ಕೇಳ್ಯಾರಲ್ಲ, ಸ್ವಾಮಿ ದಯವಿಟ್ಟು ಕೇಳ್ರಿ, ನೀವು ಪ್ರಶ್ನೆ ಬೇಡ ಅನ್ನೋದಿಲ್ಲ. ಅದು ಎಲ್ಲಿ ಕೇಳಬೇಕು? ಯಾಕೆ ನಿಮ್ಮ ನಾಯಕರಾಗಿರುವಂತ ಖರ್ಗೆ ಅವರು, ನಿಮ್ಮ ನಾಯಕರಾಗಿ ರಾಷ್ಟ್ರ ಮಟ್ಟದೊಳಗೆ ಯಾರು ಸರ್ ನಾಯಕರು?
ಖರ್ಗೆ ಅವರು,
ಈ ವಿಷಯ ಕೇಳಬೇಕಾದ ಅರ್ಹತೆ ಯಾರಿಗೆ ಅದು ಹೇಳ್ರಿ? ಯಾರು ಕೇಳಬೇಕು?
ರಾಹುಲ್ ಗಾಂಧಿ ಅವರು,
ರಾಹುಲ್ ಗಾಂಧಿ ಅವರು. MP ಸಾಹೇಬ್ರು ಭಾಳ ಚಂದ ಹೇಳಿದ್ರು ಸರ್, ನಾ ಏನೇ ಈಗ ಇದನ್ನ ಅವರೇ ಹೇಳಿಕೊಟ್ರು. ಹಂಗಾದ್ರೆ ನೀವು ಒಂದು ಅನೌನ್ಸ್ ಮಾಡಿಬಿಡ್ರಿ ನೀವು, ಪ್ರಿಯಾಂಕಾ ಖರ್ಗೆ, ಕೃಷ್ಣ ಬೈರೇಗೌಡ, ರಾಮಲಿಂಗ ರೆಡ್ಡಿ, ನಮಗ ರಾಹುಲ್ ಗಾಂಧಿ ಅವ್ರ ಮೇಲೆ ವಿಶ್ವಾಸ ಉಳಿದಿಲ್ಲ, ನಮಗ ಖರ್ಗೆ ಅವರ ವಿರೋಧ ಪಕ್ಷದ ನಾಯಕರಾಗಿ ಕೇಂದ್ರದೊಳಗ ಏನು ನಿಭಾಯಿಸ್ಲಕತ್ತಾರಲ್ಲ ಅವ್ರ ಬಗ್ಗೆ ಅಸಮಾಧಾನ ಅದ, ಅದಕ್ಕೆ ಅವ್ರಿಬ್ರು ಅದನ್ನ ನಿಭಾಯಿಸಲು ವಿಫಲರಾಗಿದ್ದಕ್ಕೆ ನಾವೇ ನೇರವಾಗಿ ಬೀದಿಯೊಳಗೆ ನಿಂತು ಕೇಳಕತ್ತೀವಿ ಅಂತ ಹೇಳಿಬಿಡ್ರಿ ನೋಡು.
ಅದನ್ನೇ ಹೇಳ್ಬಿಡಿ.
ಅದನ್ನ ಹೇಳ್ಬಿಡ್ರಿ ಒಮ್ಮೆ. ನಮ್ಮ ರಾಹುಲ್ ಗಾಂಧಿ ಕಡೆ ನೀಗೋಲ್ತಿದ್ದು ಯಾರಿಗೆ? ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಕೇಂದ್ರ ಸರ್ಕಾರವನ್ನ ಟೀಕೆ ಮಾಡಕ್ ನಮಗೆ ನಿಗೋಲ್ತು, ಅದಕ್ಕೆ ನಾವೇ ಮಾಡ್ತೇವೆ ಅಂತ ಹೇಳ್ಬಿಡ್ರಿ ಸರ್. ಸಾಕಷ್ಟು ಚರ್ಚೆ ವಿಷಯಗಳದಾವ, ನಾವು ಯಾವುದನ್ನೂ ಅಲುಗಡೆ ಅಲ್ಲ. ನಿಮ್ಮ ಆತಂಕಗಳ ಅರ್ಥ ಮಾಡ್ಕೊಳ್ತೇವೆ. ಎಲ್ಲಿ ಈ ಹೋರಾಟದೊಳಗ ಇದನ್ನ ದಿಗ್ವಿಜಯ ಸಾಧಿಸ್ಬಿಟ್ರೆ ಮೋದಿ ಅವರಿಗೆ ಬಹಳ ಪ್ರಚಂಡ ನಾಯಕರಾಗಿ ಹೊರಹೊಮ್ತಾರ ಅನ್ನೋ ರೀತಿಯೊಳಗೆ ನೀವು ಹತಾಶರಾಗಿ ಏನ್ ಮಾತಾಡಕತ್ತಿರಲ್ಲ, ಜನಕ್ಕೆ ಅರ್ಥ ಆಗ್ತದೆ. ನೀವು ಪ್ರತಿಯೊಂದು ಸಂಗತಿಯೊಳಗ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಯುದ್ಧ ನಡೆದದ ಈ ಸಂದರ್ಭದೊಳಗ ರಾಜಕಾರಣ ಮಾಡಬೇಡ್ರಿ ಕಾಂಗ್ರೆಸ್ನವರು, ಇಡೀ ದೇಶ ಅಖಂಡದನ್ನು ತೋರಿಸುವ ಅಗತ್ಯದ ಸರ್. ಪಾಕಿಸ್ತಾನದ ಮಾಧ್ಯಮದೊಳಗ ಎರಡು ದೊಡ್ಡ ಸುದ್ದಿ, ಅದು ನಮ್ಮ ದೇಶ ವಿರೋಧಿ ಸುದ್ದಿ. ಯಾವ್ದು ಹೇಳ್ರಿ? ಒಂದು, ಸಿದ್ದರಾಮಯ್ಯನವರು ಶಾಂತಿ ಬೇಕು ಅನ್ನೋ ಮಾಡಿರೋ ಟ್ವೀಟ್. ಭಾರತ ದೇಶದ ಉರ್ದುದೊಳಗೆ ಏನ್ ಹೇಳ್ತಾರೆ, ವಜೀರ್ ಆಜಮ್ ಅಂತೇನೋ ಅವರು ಒಂದು ಟ್ವೀಟ್ ಮಾಡ್ಯಾರ, ಶಾಂತಿ ಬೇಕು, ಯುದ್ಧಕ್ಕೆ ಅಪಸ್ವರ ಅಂತ ಚರ್ಚೆ ಆಯ್ತು ಪಾಕಿಸ್ತಾನ ಮೀಡಿಯಾದೊಳಗೆ ಸರ್.
ಮುಖ್ಯಮಂತ್ರಿ ಇದು ಇವ್ರು ಬರುತ್ತೆ.
ಎರಡನೇದು ಚರ್ಚೆ ಆಗಿದ್ದು ಯಾವ್ದು ಹೇಳ್ರಿ? ಒಬ್ಬ ಉತ್ತರ ಪ್ರದೇಶದ ಕಾಂಗ್ರೆಸ್ ನಾಯಕ ಸುಖೋಯ್ ವಿಮಾನಿಗೆ ಲಿಂಬೆ ಹಣ್ಣು ಕಟ್ತಾನೆ. ಏನ್ರಿ ಇವ್ರು ಬೌದ್ಧಿಕವಾಗಿ ದಿವಾಳಿ ಅಂತಾರೋ, ಏನ್ ಕತೆ ಇವ್ರದ್ದು ಸರ್? ಇವ್ರಿಗೆ ಯಾರು ಹೇಳೋರು ಕೇಳೋರು ಇಲ್ಲ. ದೇಶ ಯುದ್ಧ ಎದುರ್ಸಕತ್ತದ, ಜನ ಗುಂಡು ಬಾಂಬು ಈ ಇದನ್ನ ಎದುರ್ಸಕತ್ತಾರ. ನಮ್ಮ ಎಲ್ಲರಿಗೂ ಏನ್ ಹತ್ತದ ಏನೋ ಉತ್ತರ ಕರ್ನಾಟಕದಾಗ ಗಾದಿ ಮಾತು ನಾವು ಮಾಧ್ಯಮದಾಗ ಹೇಳಬಾರ್ದು. ಅದು ಯಾರಿಗೋ ಒಂದು ಚಿಂತೆ ಆದ್ರೆ ಯಾರಿಗೋ ಒಂದು ಚಿಂತೆ ನಂಗೆ ಇರೋದು ಕಾಂಗ್ರೆಸ್ಸಿಗೆ. ಅನಗತ್ಯವಾಗಿ ಈ ಸಂಗತಿಯಿಂದ ಹೊರಬರಲಿ, ಉತ್ತರ ಕೊಡುವಲ್ಲಿ ಖಂಡಿತ ನಾ ವಿಶ್ವಾಸದಿಂದ ಹೇಳ್ತೀನಿ. ಯುದ್ಧದ ಕುರಿತು ನಿಮ್ ಯಾವುದೇ ಪ್ರಶ್ನೆಗಳಿದ್ರು ಸರ್, ನಾ ಇದನ್ನ ಬೇಕಾದ್ರೆ ಕೊಡ್ತೀನಿ, ನಮ್ಮ ಹತ್ರ ದಾಖಲೆಗಳದಾವ, ಸಾಕಷ್ಟು ಪಾಯಿಂಟ್ಸ್ ಅದಾವ. I don't want discussion. ನಾವು ಬೀದಿಯೊಳಗೆ ಕೂತ್ ಮಾಡೋದಲ್ಲ, ಜವಾಬ್ದಾರಿಯುತವಾಗಿ ಸರ್ ಸರ್ವಪಕ್ಷಗಳ ಸಭೆ ಕರಿಬಹುದು. ಈಗ ನಮ್ಮ ಸಂಸದರ ಲೋಕಸಭೆ ಒಳಗೆ ನೀವು ಪ್ರಶ್ನೆ ಹತ್ರ ನಮ್ಮ ಸಂಸದರೇ ಉತ್ತರ ಕೊಡ್ತಾರೆ, ನಮ್ಮ ಪ್ರಧಾನಮಂತ್ರಿಗಳು ಉತ್ತರ ಕೊಡ್ತಾರೆ, ನಮ್ಮ ಮಂತ್ರಿಗಳು ಉತ್ತರ ಕೊಡ್ತಾರೆ, ರಕ್ಷಣಾ ಸಚಿವರು ಉತ್ತರ ಕೊಡ್ತಾರೆ. ಸರ್, ಅನಗತ್ಯವಾಗಿ ಜನರ ಮಧ್ಯದೊಳಗ ಚೀಪ್ ಗಿಮಿಕ್, ಚೀಪ್ ಪೊಲಿಟಿಕ್ಸ್ ಮಾಡೋ ಕಾಲಖಂಡ ಅಲ್ಲ ಇದು.
ಯುದ್ಧ ವಿರಾಮ ಅನ್ನೋದ್ರ ಬಗ್ಗೆ ಅಪಪ್ರಚಾರ ಮಾಡೋ ಕಾಲಖಂಡ ಅಲ್ಲ. ದೇಶ ಯುದ್ಧ ಎದುರಿಸಾಗತ್ತದ. ನಿಮ್ ಏನೇ ಟೀಕೆ ಟಿಪ್ಪಣಿಗಳಿದ್ರೆ ಸೂಕ್ತ ವೇದಿಕೆ ಮೂಲಕ ಸದನಗಳಲ್ಲಿ ಮತ್ತು ಕರೆಯುವ ಸರ್ವಪಕ್ಷಗಳ ಸಭೆಗಳಲ್ಲಿ ಅದನ್ನ ಇಟ್ಕೊಡ್ರಿ. ಉತ್ತರ ಇಲ್ಲ ಅಂತ ಕೊಡ್ಲಾಕತ್ತಿಲ್ಲ ತಿಳ್ಕೊಬೇಡ್ರಿ. ನಿನ್ನೆ ಯಾವ್ಯಾವ ಪ್ರಶ್ನೆ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಬಿಜಾಪುರದೊಳಗೆ ಹಾಕ್ಯಾರ ನಿಮ್ ಮುಖಾಂತರ, ಆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಾಮರ್ಥ್ಯ ನಮ್ಮಗಳಿಗಿದೆ. ನಮಗಂದ್ರ ನಮಗಲ್ಲ, ನಮ್ಮ ನಾಯಕತ್ವಕ್ಕಿದೆ. ಇಡೀ ಜಗತ್ ಮೆಚ್ಚಿರುವಂತ ನರೇಂದ್ರ ಮೋದಿ ಅವ್ರಿಗೆ ಅದು ಜಗತ್ತಿನ ಎಲ್ಲಾ ನಾಯಕರಿಗೆ ಗೊತ್ತದ ನರೇಂದ್ರ ಮೋದಿ ಅವರು ಏನು ಅಂತೇಳಿ. ಈ ಹಿನ್ನೆಲೆಯೊಳಗ ಇಲ್ಲಿ ಮೀಡಿಯಾದವ್ರು ಇದ್ರಿಗೆ ನಿಂತು ಪ್ರಶ್ನೆ ಕೇಳಿ ಹೀರೋಗಿರಿ ಮೆರಿದನ್ನ ನಿಲ್ಲಿಸ್ರಿ. ಯುದ್ಧದ ಸಮಯದೊಳಗ ನಾವೆಲ್ಲ ಹೆಂಗ್ ಅಖಂಡವಾಗಿರ್ಬೇಕು ಹಂಗಿರೋಣ ಅನ್ನುವಂಥ ಮಾತನ್ನ ತಮ್ಮೆಲ್ಲರ ಮುಖಾಂತರ ಹೇಳ್ತೇನೆ. ಸಾಕಿನ್ನು ಈ ಮಕ್ಕಳಾಟ, ಗಂಭೀರವಾಗಿರಿ ಅನ್ನುವಂಥ ಎಚ್ಚರಿಕೆಯನ್ನು ನಿಮ್ಮ ಮೂಲಕ ಕೊಡ್ತೇನೆ.